Hi friends, welcome back to Mane Magalu YouTube channel. ನಮ್ಮ ಮನೆ ಹತ್ರ ಬೆಳಗ್ಗೆನೆ ಮಂಕಿ ಬಂದಿದ್ದು ಫ್ರೆಂಡ್ಸ್. ಪಾಪ ಆ ಮಂಕಿಗಳನ್ನ ನಾಯಿಗಳು ನೋಡಿ ಓಡಿಸ್ತಾನೇ ಇದ್ದಾವೆ.
ಆ ನಾಯಿಗಳು ನೋಡು ಮನು, ಏನು ಹಂಗೆ ಪಾಪ ಅವ್ರಿಗೆ ಭಯ ಆಗ್ಬಿಟ್ಟತ್ ಮಂಕಿಗಳಿಗೆ. ಬೇಕು ಬೇಕಂತ ನಾಟಕ ಮಾಡ್ತೈತೆ ಅದು. ಆ ನಾಯಿಗಳು ನೋಡು, ಅವ್ರ ಮ್ಯಾಳ್ಗೆ ಮ್ಯಾಗಿಂದ ಅವ್ರನ್ನ ಎದುರ್ಸಕ್ಕೆ ಹೋಗ್ಯಾವ.
ಅದಕ್ಕೆ ನಾಯಿಗಳು ಹರ್ಸಿದ್ದು.
ಹಾಂ, ಅದಕ್ಕೆ ನಾಯಿಗಳು ಹರ್ಸಿತ್ತು.
ಮಂಕೆ.
ಏ ಬಡ್ಗುಂಡ, ದಿನ ಜುಟ್ಟ ಮಾಡ ಹೋಗು, ಸಾಕು ನೋಡಿದ್ದು. ತಿನ್ನೋಗು ಹೋಗು. ಆಯ್ತಾ? ಹಾಂ, ಟೇಸ್ಟ್ ಐತಾ ಚಿರ್ದೀಪ? ಇದು ಎಲ್ಲಿಟ್ರಿ ಪನ್ನೀರ್? ಎಲ್ಲಿ? ಯಾವ ಊರಕ್ಕ? ಖಾರ ಆಗೈತಾ? ನೀರು ಕುಡಿ ತಗ.
ಬೇಗ ಬೇಗ ಊಟ ಮಾಡು ಚಿರ್ದೀಪ, ಎಷ್ಟು ಲೇಟ್ ಮಾಡ್ತಿದೀಯಾ? ಇವಾಗ ನಾವು ಟಿಫನ್ ಮಾಡಿಬಿಟ್ಟು ಸ್ನಾನ ಮಾಡಿ ರೆಡಿಯಾಗಿ ಇವಾಗ ಹೊರಟಿದ್ದೀವಿ. ಇದು ನೋಡಿ ಫ್ರೆಂಡ್ಸ್, ಹೋಗೋ ದಾರಿನಲ್ಲಿ ಮರ ಇತ್ತು. ಇದು ಎಷ್ಟು ದೊಡ್ಡದಿದೆ ಅಂದರೆ ಮರ, ಮರದಾಗ ಆರೆಂಜ್ ಕಲರ್ ಫ್ಲವರ್ಸು ನೋಡೋಕ್ಕೆ ಎಷ್ಟು ಚೆಂದ ಕಾಣಿಸ್ತಾ ಇತ್ತು ಗೊತ್ತಾ? ನಾನು ಡೈಲಿ ಇದೇ ರೋಡಲ್ಲಿ ಓಡಾಡ್ತೀನಿ ಆಫೀಸ್ಗೆ ಹೋಗೋಕ್ಕೆ, ಆದರೆ ನಾನು ನೋಡೇ ಇಲ್ಲ. ನಮ್ಮ ಚಿರ್ದೀಪ್ ತೋರಿಸಿದ್ದ ಇವತ್ತು. ಇವತ್ತು ನೋಡಿದ್ದೀನಿ. ಸುಮ್ಮನೆ ದಾರಿ ನೋಡ್ಕೊಂಡೋಗಿ ದಾರಿ ನೋಡ್ಕೊಂಡು ಮನೆಗೆ ಬಂದಿದ್ದೀನಿ ನಾನು. ಮತ್ತು ಇವಾಗ ನಾವೆಲ್ಲರೂ ನಮ್ಮ ಕಕ್ಕಿ ಮನೆಗೆ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮಮ್ಮ ಅವ್ರ ತಂಗಿ ಮನೆಗೆ. ಅವರು ಕೂಡ ಬೆಂಗಳೂರಿನಲ್ಲೇ ಇರೋದು. ಇಲ್ಲಿ ನಮ್ಮ ಮನೆಯಿಂದ ಅವ್ರ ಮನೆಗೆ ತುಂಬ ದೂರ ಇದೆ, ಬಸ್ಸಲ್ಲಿ ಹೋಗಬೇಕು. ಅದಕ್ಕೆ ಬೇಗನೆ ಟಿಫನ್ ಮಾಡಿ ರೆಡಿಯಾಗಿ ಹೊರಟಿದ್ದೀವಿ. ನಮ್ಮ ಚಿರ್ದೀಪು ಮತ್ತು ನಮ್ಮ ಧೀರಜ್ಜು ನಮ್ಮ ಮನೆಯವ್ರು ಕರ್ಕೊಂಡು ಬಂದರು, ಗಾಡಿನಲ್ಲಿ ಲಗೇಜ್ ಇದೆ ಅಲ್ವಾ ಅಂತ ಹೇಳಿ. ಅವ್ರು ಬೇಗನೆ ಬಂದ್ಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡ್ತಿದ್ರು. ನಮ್ಮ ಧೀರಜ್ ನಾವೇ ಫಸ್ಟ್ ಬಂದಿದ್ದು, ನಾವೇ ಫಸ್ಟ್ ಬಂದಿದ್ದು ಅಂತ ಹೇಳ್ತಾ ಇದ್ದ. ಸರಿ ಆಯಿತು ಹೇಳಪ್ಪ, ನೀವೇ ಫಸ್ಟ್ ಬಂದಿರೋದು, ನಾವು ಆಮೇಲೆ ಬಂದೀವಿ ಅಂತ ಹೇಳಿದೆ. ಬಸ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಇನ್ನೇನು ಬಸ್ ಬಂತು, ಹತ್ಕೊಂಡು ಅವ್ರ ಮನೆಗೆ ಹೋಗೋದಷ್ಟೇ ಬಾಕಿ ಇರೋದು. ಅವ್ರ ಮನೆಗೆ ಹೋಗೋ ದಾರಿನಲ್ಲಿ ಕೆರೆ ಇತ್ತು. ಆ ಕೆರೆಯಲ್ಲಿ ಬಾತ್ಕೋಳಿ ಇದೆ ನೋಡಿ ಫ್ರೆಂಡ್ಸ್. ಅದನ್ನು ನೋಡ್ಕೊಂಡು ಇವಾಗ ನಮ್ಮ ಕಕ್ಕಿ ಮನೆಗೆ ಹೊರಟ್ವಿ. ನಾವು ಮನೆಗೆ ಹೋಗೋಷ್ಟೊತ್ತಿಗೆ ಅವ್ರ ಮನೆಗೆ ನಮ್ಮ ಕಕ್ಕಿ ಹೊಟ್ಟೆ ಹಸ್ಕೊಂಡು ಬಂದಿರ್ತಾರೆ ಅಂತೇಳಿ ಬಿಸಿಬೇಳೆ ಬಾತ್ ಮಾಡಿ ಇಟ್ಟಿದ್ದರು. ನಮ್ಮ ಚಿರ್ದೀಪು, ಧೀರಜ್ಜು ಮತ್ತು ರಿತ್ವಿಕ್, ಸಾತ್ವಿಕು ಊಟ ಮಾಡೋಕ್ಕೆ ರೆಡಿ ಇರಲಿಲ್ಲ ಮಧ್ಯಾಹ್ನ. ಯಾಕಂದರೆ ಅವರು ಕ್ರಿಕೆಟ್ ಆಡೋಕ್ಕೆ ಆಚೆ ಹೋಗ್ಬೇಕಂತೆ, ಅದಕ್ಕೋಸ್ಕರ. ಮತ್ತು ಅವರಮ್ಮ ಮತ್ತು ಇವರಮ್ಮ ಇಬ್ಬರೂ ಬೈದು ಊಟಕ್ಕೆ ಕೂರಿಸಿದ್ದಾರೆ ನೋಡಿ ಅವರಿಗೆ. ನಮ್ಮ ಚಿರ್ದೀಪ್ ಊಟ ಮಾಡೋಂಗಿಲ್ಲ ಅಂತ, ಊಟ ಮಾಡ್ಸಮ್ಮ ಅಂತ ಹೇಳ್ದೆ. ಅವರಮ್ಮ ಊಟ ಮಾಡಿಸ್ತಾ ಇದ್ದಾಳೆ, ಮತ್ತು ಉಪವಾಸ ಆಗ್ಬಿಡ್ತಾರೆ ಅಂತ ಹೇಳಿ. ಊಟ ಮಾಡಿದ ಮೇಲೆ ಕ್ರಿಕೆಟ್ ಆಡೋಕ್ಕೆ ಹೋಗಿಲ್ಲ, ಮನೆಯಲ್ಲೇ ಊನ ಆಟ ಆಡ್ಕೊಂಡು ಕೂತಿದ್ರು ನೋಡಿ. ನಾನು ಅವ್ರ ಜೊತೆಗೆ ಆಟ ಆಡಿದ್ದೀನಿ, ಚೆನ್ನಾಗಿತ್ತು ಹುಡುಗ್ರ ಜೊತೆ ಆಟ ಆಡೋದು. ಎಷ್ಟೊಂದು ದಿನ ಆಗಿತ್ತು ಗೊತ್ತಾ ಆಟ ಆಡಿ ಹಂಗೆ ಹುಡುಗ್ರ ಜೊತೆಗೆ. ನಮ್ಮೂರಿಗೆ ಹೋದವಾಗ ಅದು ಆಡೋದು. ನಮ್ಮ ಚಿರ್ದೀಪು, ದೀಪ್ತಿ ಅವ್ರು ಬಂದಿದ್ರೆ, ಇಲ್ಲ ಅವ್ರು ಬಂದಿಲ್ಲ ಅಂದ್ರೆಗಿನ ಅಲ್ಲಿಂದ ಸುಮ್ಮನೆ ನಮ್ಮ ಪ್ರತೀಕ್ಷನ್ ಜೊತೆಗೆ.
ಕೊಡ.
ಏ ಅಣ್ಣ, ಬೇಡ, ಹಾಕಣ.
ನಾನು ನೋಡಿ, 4:30 ಬಂದಿದ್ದೀನಿ.
ನಾನು ವಾಪಸ್ ಸೇರ್ತಾಳ, ಅದೇ ಕೊಡ್ತೀನಿ.
ಎರಡು ಯಾಕ ತಗೊಂಡಿ ನೀನು?
ಎರಡೆರಡು ಹಾಕಿರೋದು. ಏ, ಇಲ್ಲೇ ಬಿಡ್ರ, ಅಲ್ಲ ಎಲ್ಲ ಆಗೋವರೆಗೆ ಇಲ್ಲಿ ಬಿಟ್ಟು ಬಿಡ್ಬೇಕು, ಲಾಸ್ಟ್ಗೆ ತಗೋಬೇಕು.
ಅಷ್ಟಾತ್ ಕಾರ್ಡು.
ಆಟ ಆಡಪ್ಪ.
ಏ, 9 5 7 ಹಂಗಿತ್ತಾನೆ.
ಇಲ್ಲಪ್ಪ.
ಅಷ್ಟಾದ ಕವರ್.
ಅಂದ್ರೆ
50 ಕಾರ್ಡ್ಸ್ ಬೇಕಾ? 50. ರಿವರ್ಸ್. ರಿವರ್ಸ್ ಯಾರು ಹಾಕಿದ್ದು?
ನೀನೇ ಹಾಕ, ನೀನೇ ಆಡು.
ನಾನೇನಾ?
ಬಿಡು ಬಸವ.
ತಗೋ, ಆಡು. ಆಡ ಆಡ ಧೀರಜ್.
ಹಾಕ ಹಾಕ. ಕಲಚ ಎಷ್ಟು ಗ್ರೀನ್ ಹಾಕ.
ಇವಾಗ ಲಾಸ್ಟ್ ನಮ್ಮ ಫೈನಲ್ಸ್, ನಮ್ಮ ಅಕ್ಕ ಸುಮಾ ಮತ್ತೆ ಚಿರುದೀಪ್.
ಇಲ್ಲ.
ಇವನಿಗಂತೂ ಆಡಕ್ಕೆ ಬರ್ತಿಲ್ಲ ಅಣ್ಣ.
ಹಾ.
ಮತ್ತೆ ಮತ್ತೆ ಇವ್ರಿಗೆ ಎಲ್ಲರೂ 2+4+ ಹಾಕಿ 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 ಕೊಡ್ತಾವ್ರೆ ಕಾರ್ಡ್ಸ್.
ಸ್ವಲ್ಪ ಚಿರ.
ಇವಾಗ ಎಂಡ್ ಆಫ್ the match ನಡೀತೈತೆ. ನಮ್ ಧೀರಜ್ ಫಸ್ಟ್ ಆಗಿ.
ಹಿಂಗೆ ಇಡ್ಬೇಕು, ಹಂಗೆ ಇಡ್ಬೇಕು.
ನಮ್ ಧೀರಜ್ ಫಸ್ಟ್ ಆಗಿ.
ಗೆದ್ಬಿಟ್ಟನೆ, ಕಾರ್ಡ್ ಖಾಲಿ ಮಾಡ್ಕೊಂಡೆ.
ನಾನ್ ಸೆಕೆಂಡ್ ಆದೆ. ಇವ್ರ ಇವ ಅವಣ್ಣ ಥರ್ಡು, ಇವನು ಫೋರ್ತು, ಇವನು ಫೋರ್ತು.
ಏನ್ ಹಂಗೆ ಹೇಳ್ತಾರೆ ಹಿಂದೆ ಸರಿಯಾ? ಏನ್ ಬರೋದು ಝೂಮ್ ಆಗಿ ತೋರಿಸ್ತಾನೆ.
ಇವ್ರಿಬ್ರಲ್ಲಿ ಯಾರು ಲಾಸ್ಟು, ಯಾರು ಫಿಫ್ತ್ ನೋಡ್ಬೇಕು.
ಹಾ, ಆಯ್ತು. ಅಣ್ಣ ವಾಯ್ಸ್ ಕೂಡ ಕೊಟ್ಬಿಟ್ಟೆ, ಮುಗ್ದೈತೆ. ಹಾಕ್ಸಿರ್ದೀಪ.
ನಾನೇ ಹಾಕಿದ್ದು.
ಹಾ.
ಅಯ್ಯೋ.
ಚಿರ್ದೀಪ ಪಾಪ, ಎಲ್ಲ ನೋಡ್ಕೊಂಡು ನಗ್ತಿರ್ಬೇಕಪ್ಪ ನೀ ಹೆಸರು ಕೇಳಿ.
ಚಿರದೀಪ ನೋಡೋಣ, ನಕ್ಕ ನಕ್ಬೇಕು ಸ್ವಲ್ಪ.
ಚಿರದೀಪ್, ಚಿರದೀಪ್.
ಚಿರದೀಪ ನೋಡ್ರಿ ಹೆಂಗವನೆ, ಗುಂಡು ಮಾಡಿಸ್ಕೊಂಡು ಹೊಡಿತಾನೆ ನಾನು ಇನ್ನ.
ಚಿರದೀಪ್ ಹೆಸರು.
ಅಲ್ಲಿಗೂ ಫೈನಲ್ಸಿಗೆ ಬಂದ್ಬಿಡ್ತು.
ನೀನ್ ಸ್ಕಿಪ್ಪು ಮತ್ತೆ ನಂದು ಕಾರ್ಡ್.
ಇವಾಗ ಅಕ್ಕ ಹತ್ರ ಇವೆರಡು ಫೈನಲ್ ಕಾರ್ಡ್ ಇದಾವೆ, ತೋರಿಸಿ ಸ್ವಲ್ಪ.
ಇವ್ ಕಾರ್ಡ್ ತೋರಿಸ್ತಾನೆ.
ಇವನ ಹತ್ರ ಅಂತೂ ವೇಸ್ಟ್ ವೇಸ್ಟ್ ಕಾರ್ಡು ತೋರಿಸ್ತಾನಿಲ್ಲ.
ಊನ ಊನ.
ಇವಾಗ ಅಕ್ಕ ಹತ್ರ ಊನೋ ಕಾರ್ಡು, ಅದು ಯಾವುದು ಅಂತ ಹೇಳೋಕ್ಕಾಗಲ್ಲ, ಇವನು ಚಿರುದೀಪ್ ಮಾಡ್ಬಿಡ್ತಾನೆ. ಇದು ಲಾಸ್ಟ್. ಇಷ್ಟೊಂದು ಕಾರ್ಡುಗಳೆಲ್ಲ ವೇಸ್ಟ್ ಮಾಡ್ಕೊಂಡು ಅವನು ಇವನು.
ಏ, ಅವ್ನ್ ಚವರ ಮಾಡಿದ ನೋಡವ.
ತಲೆ ಒಂದೇ ತೋರಿಸ್ತಾನೆ ಇವನು ತಲೆ.
ಗುಂಡು ಗುಂಡು ಇವನು, ಗುಂಡು ಬಾಬಾ.
ಅವ್ನ್ ಚವರ ಮಾಡಿದ ನೋಡ.
ಏ ಏ, ಅವ್ನು.
At the last so ಸುಮಕ್ಕ ಫಿಫ್ಟು, ನಮ್ಮ ಚಿರು ವೇಸ್ಟ್ ಫೆಲ ಸೋತ್ಬಿಟ್ಟ ನೋಡಿ.
ನೋಡ.
ಇವಾಗ ಹೊಡಿತಾವನೆ ಇವನ್.
ನೀನೇ ಫಸ್ಟ್.
ಇವಾಗ ಇವರಿಬ್ರು ಚೆಸ್ ಆಡ್ತಾರೆ.
ಊನು ಆಡಿದ್ದಾಯ್ತು. ಇವಾಗ ಚೆಸ್ ಆಟ ಆಡ್ತಿದ್ದಾರೆ ನೋಡಿ. ಒಂದಾದ್ಮೇಲೆ ಒಂದು ತಕ್ಕೊಂಡು ಕೂತಿದ್ದಾರೆ. ಲಾಸ್ಟಿಗೆ ನಾನು ನಮ್ಮ ಚಿರ್ದೀಪ್ ಉಳಿದಿದ್ವಿ. ನಮ್ಮಿಬ್ರದ್ದು ಆಟ ಕಂಪ್ಲೀಟ್ ಆಗಷ್ಟೊತ್ತಿಗೆ ಈ ಕಡೆ ಇವರು ಚೆಸ್ ತಕ್ಕೊಂಡು ಕೂತಿದ್ರು. ನಮ್ಮ ಚಿರ್ದೀಪ್ ನಾನು ಬರ್ತೀನಿ, ನಾನು ಬರ್ತೀನಿ ಅಂತ ಹೋದ್ರೆ, ಅವ್ರು ಇಲ್ಲ ಇಲ್ಲ, ಆಲ್ರೆಡಿ ಆಟ ಸ್ಟಾರ್ಟ್ ಆಗಿದೆ, ನಾವಿಬ್ಬರು ಆಟ ಆಡಿದ ಮೇಲೆ ಮುಗಿದ ಮೇಲೆ ನೀನು ಆಟ ಆಡು ಅಂತ ಹೇಳಿದರು. ಸರಿ ಆಯಿತಾ ಅಂತೇಳಿ ನೋಡ್ಕೊಂತ ಕೂತಿದ್ದಾರೆ ನೋಡಿ ಫ್ರೆಂಡ್ಸ್. ಅಯ್ಯೋ, ಎಷ್ಟು ಕಿತಾಪತಿ ಮಾಡ್ತಾಯಿದ್ರು ಅಂದರೆ ನಾಲ್ಕು ಜನ ಹುಡುಗರು ಸೇರ್ಕೊಂಬಿಟ್ಟಾರೆ, ರಿತ್ವಿಕ್, ಸಾತ್ವಿಕ್ ಮತ್ತು ನಮ್ಮ ಚಿರದೀಪ್, ಧೀರಜ್. ಅಯ್ಯಯ್ಯೋ, ಒಬ್ರದ್ದು ಒಬ್ರದ್ದು ಗಲಾಟೆ ಅಂತೂ ಕೇಳಂಗಿಲ್ಲ ಮನೆಯಲ್ಲಿ. ಇವಾಗ ನೋಡಿ ಅವ್ರದ್ದು ಮುಗ್ದೋಯ್ತು. ಇವಾಗ ನಮ್ಮ ಚಿರದೀಪ್ ಮತ್ತು ರಿತ್ವಿಕ್ ಆಟ ಆಡ್ತಾಯಿದ್ದಾರೆ.
ಇವಾಗ ಹುಡುಗರೆಲ್ಲ ಕ್ರಿಕೆಟ್ ಆಡೋಕ್ಕೆ ಆಚೆ ಹೋಗಿದ್ದಾರೆ. ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ಅವರಮ್ಮ. ಅರೆ ಸರಿ ಆಯಿತು, ಸ್ವಲ್ಪ ಹೊತ್ತು ಆಟ ಆಡಿ ಬರಲಿ ಬಿಡು ಅಂತ ಎಲ್ಲರೂ ಇವಾಗ ಆಚೆ ಕಳಿಸ್ಬಿಟ್ಟಿದ್ದಾರೆ. ಆಯಿತು ಹೋಗಿ ಬನ್ನಿ ಅಂತೇಳಿ. ಮತ್ತು ಸಾಯಂಕಾಲ ಆಗಿತ್ತು, ನಮ್ಮ ಕಕ್ಕಿ ಟೀ ಮಾಡಿ ಕೊಟ್ಲು ನಮಗೆ. ಟೀ ಕುಡಿತಾ ಇದ್ದೀವಿ ನೋಡಿ. ನಮ್ಮಮ್ಮ ಯಾರ ಜೊತೆಗೂ ಫೋನಲ್ಲಿ ಮಾತಾಡ್ತಾ ಇದ್ದಾಳೆ. ಬೇಗ ಬೇಗ ಟೀ ಕುಡಿದು ರೆಡಿಯಾಗಿ ಇಲ್ಲಿ ಪಕ್ಕದಲ್ಲಿ ದೇವಸ್ಥಾನ ಇದೆ, ಹೋಗಿ ಬರೋಣ ಅಂತೇಳಿದ್ಲು ನಮ್ಮ ಕಕ್ಕಿ. ಸರಿ ಆಯಿತು ಹೋಗಿ ಬರೋಣ ಬಿಡು, ಏನು ಮಾಡೋದು ಮನೇಲೇ ಕೂತು ಅಂತ ಹೇಳಿ ಸರಿ ಆಯಿತು ಅಂತ ರೆಡಿ ಆಗ್ತಾ ಇದೀವಿ. ಒಬ್ಬೊಬ್ಬರು ಸ್ವಲ್ಪ ಕೂತ್ಕೊಂಡು ಮಾತಾಡ್ತಿದ್ದಾರೆ ನೋಡಿ ಇವರು ಅಕ್ಕ ತಂಗಿ ಮತ್ತು ನಮ್ಮ ಅಕ್ಕ. ರೆಡಿ ಆಗಿಬಿಟ್ಟು ಇವಾಗ ಹೊರಟಿದ್ದೀವಿ. ಹೋಗೋಕ್ಕೂ ಮುಂಚೆ ಮನೇಲಿ ಪೂಜೆ ಮಾಡಿಬಿಟ್ಟು ಕಸ ಹೊಡೆದು ರೆಡಿಯಾಗಿ ಅರ್ಶಿನ ಕುಂಕುಮ ತಗೊಂಡು ಹೊರಟ್ವಿ. ಪೂಜೆ ಸಾಮಾನೆಲ್ಲ ತಗೊಂಡು. ಆ ಗುಡಿ ಮಾತ್ರ ನೋಡೋಕ್ಕೆ ಸಖತ್ತಾಗಿದೆ ಫ್ರೆಂಡ್ಸ್. ಲೈಟಿಂಗ್ಸು, ಎಷ್ಟು ಜನ ಗೊತ್ತಾ, ಅಬ್ಬಬ್ಬ ನೋಡೋಕ್ಕೆ ಎರಡು ಕಣ್ಣೇ ಸಾಲದು ನಂಗಂತೂ. ಅಲ್ಲಿ ಬಂದಿರೋ ಜನಗಳು ಎಷ್ಟು ಜನ ಗೊತ್ತಾ ಫ್ರೆಂಡ್ಸ್, ಕಾಲು ಇಡೋಕ್ಕೆ ಜಾಗನೇ ಇಲ್ಲ, ಅಷ್ಟು ಜನ. ಆ ದೇವಸ್ಥಾನದ ವಿಶೇಷತೆ ಏನಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಮತ್ತೆ ಹೊಸ ವೀಡಿಯೋದಲ್ಲಿ ಸಿಗೋವರೆಗೂ ಟೇಕ್ ಕೇರ್, ಬಾಯ್.